ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳೇ, ಇಂದಿನ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವು ನಿನ್ನೆಯ ದಿನ ಏನು ನೋಡಿದ್ವಿ? ಮಲ್ಲಜ್ಜಿಯ ಮಳಿಗೆ ಪಾಠದ ಸಾರಾಂಶವನ್ನು ನಾವು ನೋಡಿದ್ವಿ. ಅದರಲ್ಲಿ ಸೃಜನ ತನ್ನ ಸಹೋದರಿಗೆ ಯಾವ ರೀತಿ ಪತ್ರದ ಮುಖಾಂತರ ಅಲ್ಲಿ ಹೇಳ್ಕೊಡ್ತಾನ ತನ್ನ ಅಜ್ಜಿಯ ಬಗ್ಗೆ, ತನ್ನ ಮಲ್ಲಜ್ಜಿಯ ಸ್ವಭಾವದ ಬಗ್ಗೆ, ಅವಳ ಅಂಗಡಿಯ ಬಗ್ಗೆ, ಅವಳ ಅಂಗಡಿಯಲ್ಲಿ ಯಾವ್ಯಾವ ಥರ ಮಿಠಾಯಿಗಳು ಸಿಗ್ತಾವ, ಆಮೇಲೆ ಊರಿನಲ್ಲಿ ಅವಳ ಮಾತನ್ನು ಯಾವ ರೀತಿ ಕೇಳ್ತಾರ, ಆಮೇಲೆ ಅವಳು ನ್ಯಾಯ ತೀರ್ಮಾನ ಜನತಾ ನ್ಯಾಯಾಲಯ ಅಂತ ಹೇಳ್ತಾನೆ, ಆಮೇಲೆ ಒಂದು ಸಂಪರ್ಕ ಕೇಂದ್ರಕ್ಕೆ ಹೋಲಿಸ್ತಾನೆ. ಹೀಗೆ ಪ್ರತಿಯೊಂದರ ಬಗ್ಗೆ ನಾವೇನು ಮಾಡಿದ್ವಿ, ಅವಳ ಮಲ್ಲಜ್ಜಿಯ ಸ್ವಭಾವದ ಬಗ್ಗೆ, ಅವಳ ಅಂಗಡಿಯ ಬಗ್ಗೆ, ಊರು ಜನರು ಅವಳ ಮೇಲಿಟ್ಟಿರುವಂತಹ ಪ್ರೀತಿ ಅಭಿಮಾನದ ಬಗ್ಗೆ, ಮತ್ತು ಯಾವ ಮಾಲ್ಗಳಿಗಿಂತ ಅವಳ ಅಂಗಡಿ ಏನು ಕಮ್ಮಿ ಇಲ್ಲ, ಅವಳ ಅಂಗಡಿಯಲ್ಲಿ ಪ್ರತಿಯೊಂದು ಬೇಕಾಗಿರುವಂಥ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರು ಬೇಕಾಗಿರುವಂತಹ ಎಲ್ಲ ವಸ್ತುಗಳು ಸಿಗ್ತಾವು ಎಂಬುದರ ಬಗ್ಗೆ ಸೃಜನ್ ಏನು ಮಾಡಿದ ಅದರಲ್ಲಿ ಪತ್ರದ ಮುಖಾಂತರ ತಿಳಿಸಿದಾನ. ನಾವು ಅದ್ರ ಸಾರಾಂಶವನ್ನು, ಪದಗಳ ಅರ್ಥವನ್ನು ನಿನ್ನೆಯ ತರಗತಿಯಲ್ಲಿ ನಾವು ನೋಡಿದ್ವಿ. ಮಕ್ಕಳಿಗೆ ನಾವು ಏನು ಮಾಡೋಣ, ಇಂದಿನ ತರಗತಿಯಲ್ಲಿ ಈ ಮಲ್ಲಜ್ಜಿಯ ಮಳಿಗೆ ಪಾಠದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ ಬನ್ನಿ. ಪ್ರಶ್ನೋತ್ತರಗಳನ್ನು ನೋಡೋಣ. ಅ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸೃಜನ್ ಯಾರಿಗೆ ಪತ್ರವನ್ನು ಬರೆದನು? ಉತ್ತರ ನೋಡಿ, ಸೃಜನ್ ತನ್ನ ತಂಗಿ ಸೌಜನ್ಯಳಿಗೆ ಪತ್ರವನ್ನು ಬರೆದನು. ಯಾರಿಗೆ ಮಿಠಾಯಿ ಎಂದರೆ ಇಷ್ಟ? ಮಕ್ಕಳಿಗೆ ಮಿಠಾಯಿ ಎಂದರೆ ಬಲು ಇಷ್ಟ. ಮಲ್ಲಜ್ಜಿ ಎಲ್ಲರೊಂದಿಗೆ ಹೇಗೆ ಮಾತನಾಡುತ್ತಾಳೆ? ಮೂರನೆಯ ಪ್ರಶ್ನೆ, ಮಲ್ಲಜ್ಜಿ ಎಲ್ಲರೊಂದಿಗೆ ನಗು ನಗುತ್ತಾ ಪ್ರೀತಿಯಿಂದ ಸಮಾಧಾನದಿಂದ ಮಾತನಾಡುತ್ತಾಳೆ. ನಾಲ್ಕನೆಯ ಪ್ರಶ್ನೆ ನೋಡೋಣ. ಮಲ್ಲಜ್ಜಿಯ ಕೋರ್ಟಿನಲ್ಲಿ ವಕೀಲರ ಶುಲ್ಕ ಎಷ್ಟು? ಉತ್ತರ ನೋಡಿ, ಮಲ್ಲಜ್ಜಿಯ ಕೋರ್ಟಿನಲ್ಲಿ ಶುಲ್ಕವೇ ಇರುವುದಿಲ್ಲ. ಐದನೇ ಪ್ರಶ್ನೆ, ಸೃಜನ್ಗೆ ಮಲ್ಲಜ್ಜಿಯ ಮಳಿಗೆ ಯಾವ ಲೋಕದಂತೆ ತೋರಿದೆ? ಉತ್ತರ, ಸೃಜನ್ಗೆ ಮಲ್ಲಜ್ಜಿಯ ಮಳಿಗೆ ಜಾದೂ ಲೋಕವಿದ್ದಂತೆ ತೋರುತ್ತದೆ. ಜಾದೂ ಲೋಕವಿದ್ದಂತೆ ತೋರುತ್ತದೆ. ಈಗ ಒಂದು ವಾಕ್ಯದ ಪ್ರಶ್ನೆಗಳನ್ನೆಲ್ಲವನ್ನ ನಾವೇನು ಮಾಡಿದ್ವಿ, ನೋಡಿದ್ದೀವಿ. ಈಗ 2-3 ವಾಕ್ಯಗಳಲ್ಲಿ ಉತ್ತರವನ್ನು ನೋಡೋಣ, ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ. ಆ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ.
ಮೊದಲನೇ ಪ್ರಶ್ನೆ, ಮಲ್ಲಜ್ಜಿಯ ಮಳಿಗೆಯಲ್ಲಿ ದೊರೆಯುವ ವಸ್ತುಗಳು ಯಾವುವು? ಉತ್ತರ ನೋಡಿ, ಮಲ್ಲಜ್ಜಿಯ ಮಳಿಗೆಯಲ್ಲಿ ಎಲ್ಲವೂ ದೊರಕುತ್ತವೆ. ಕಡಲೆಪುರಿ, ಕೊಬ್ಬರಿ ಮಿಠಾಯಿ, ಇತ್ತೀಚಿನ ತಿನಿಸು, ಎಲೆ ಅಡಿಕೆ, ಸಕ್ಕರೆ, ಚಹಾ ಪುಡಿ, ಊದುಕಡ್ಡಿ, ಕರ್ಪೂರ, ಬಿಟ್ಟುಖಾರ, ಸ್ನೋ ಪೌಡರ್, ಚಾಕೊಲೇಟ್, ಪೆಪ್ಪರ್ಮೆಂಟ್ ಹೀಗೆ ಹತ್ತು ಹಲವಾರು ವಸ್ತುಗಳು ದೊರೆಯುತ್ತವೆ. ಎರಡನೇ ಪ್ರಶ್ನೆ, ಮಲ್ಲಜ್ಜಿಯ ನ್ಯಾಯಾಲಯದ ಕುರಿತು ವಿವರಿಸಿ. ಉತ್ತರ ನೋಡಿ, ಮಲ್ಲಜ್ಜಿಯು ತನ್ನ ಮಳಿಗೆಯಲ್ಲಿ ಜನರ ಸಮಸ್ಯೆಗಳು ಬಹಳ ಸುಲಭವಾಗಿ ಪರಿಹಾರವಾಗುತ್ತವೆ. ಮಕ್ಕಳಿಂದ ಹಿಡಿದು ಮುದುಕರವರೆಗೂ ದೂರುಗಳನ್ನು ತರುತ್ತಾರೆ. ಎಷ್ಟೋ ಬಾರಿ ನ್ಯಾಯಾಲಯದಲ್ಲಿಯೂ ಮಲ್ಲಜ್ಜಿಯು, ಅದು ಮಲ್ಲಣ್ಣಗಿದೆ, ಮಲ್ಲಜ್ಜಿಯು ಪರಿಹರಿಸುತ್ತಾಳೆ. ಇಲ್ಲಿ ಯಾವ ವಕೀಲರು ಸಾಕ್ಷಿಗಳು ಬೇಕಿಲ್ಲ. ಇವಳು ಕೊಡುವ ತೀರ್ಪು ಯಾವ ನ್ಯಾಯಾಧೀಶನ ತೀರ್ಪಿಗೂ ಕಡಿಮೆ ಇಲ್ಲ. ಆದ್ದರಿಂದ ಇದೊಂದು ಜನಪ್ರಿಯ ಜನತಾ ನ್ಯಾಯಾಲಯ ಇದ್ದಂತೆ. ಮೂರನೇ ಪ್ರಶ್ನೆ, ಸೃಜನ್ಗೆ ಮಲ್ಲಜ್ಜಿಯ ಮಳಿಗೆ ಜಾದು ಲೋಕವೆನಿಸಿದ್ದು ಏಕೆ? ಉತ್ತರ ನೋಡಿ, ಮಲ್ಲಜ್ಜಿಯ ಮಳಿಗೆ ಸದಾ ತೆರೆದೇ ಇರುತ್ತದೆ. ಅವಳು ಯಾವಾಗಲೂ ಅಂಗಡಿಯಲ್ಲೇ ಇರುತ್ತಾಳೆ. ಹೊಸ ಹೊಸ ಬಗೆಯ ಮಿಠಾಯಿ, ಚಾಕ್ಲೇಟ್ ಸಹ ಸಿಗುತ್ತದೆ. ಇವಳು ಯಾವಾಗ ವ್ಯಾಪಾರ ಮಾಡುತ್ತಾಳೆ, ಯಾವಾಗ ವಸ್ತುಗಳನ್ನು ತರುತ್ತಾಳೆ, ಇದು ಸೃಜನ್ಗೆ ಸೋಜಿಗವೆನಿಸುತ್ತದೆ. ಆದ್ದರಿಂದ ಅವನಿಗೆ ಇದೊಂದು ಜಾದು ಲೋಕವಿದ್ದಂತೆ ಎಂದೆನಿಸುತ್ತದೆ. ಈಗ ಬಿಟ್ಟ ಸ್ಥಳಗಳನ್ನು ನೋಡೋಣ. ಈ ಬಿಟ್ಟ ಸ್ಥಳಗಳನ್ನು ಸರಿಯಾದ ಪದಗಳಿಂದ ತುಂಬಿರಿ. ಮೊದಲನೆಯದು, ಮಲ್ಲಜ್ಜಿ ನಗುತ್ತಾ ಪ್ರೀತಿಯಿಂದ ಡ್ಯಾಶ್ ಕೊಡುತ್ತಾಳೆ. ಅಲ್ಲಿ ಉತ್ತರ ಮಿಠಾಯಿ. ಮಲ್ಲಜ್ಜಿ ನಗುತ್ತಾ ಪ್ರೀತಿಯಿಂದ ಮಿಠಾಯಿ ಕೊಡುತ್ತಾಳೆ. ಎರಡನೆಯದು, ಅವರ ಡ್ಯಾಶ್ ಸಮೇತ ವಿವರಿಸಿ ಬಿಡುತ್ತಾಳೆ. ಇಲ್ಲಿ ಜಾತಕ ಅನ್ನುವುದು ಉತ್ತರವಾಗಿರುತ್ತದೆ. ಅವರ ಜಾತಕ ಸಮೇತ ವಿವರಿಸಿ ಬಿಡುತ್ತಾಳೆ. ಯಾರು? ಮಲ್ಲಜ್ಜಿ. ಮಕ್ಕಳಿಂದ ಹಿಡಿದು ಮುದುಕರವರೆಗಿನ ಡ್ಯಾಶ್ ದೂರ ಮಾಡಿ ಬಿಡುತ್ತಾಳೆ. ಉತ್ತರ ದೂರುಗಳನ್ನು. ಮಕ್ಕಳಿಂದ ಹಿಡಿದು ಮುದುಕರವರೆಗಿನ ದೂರುಗಳನ್ನು ದೂರ ಮಾಡಿ ಬಿಡುತ್ತಾಳೆ. ಇದರ ಬಾಗಿಲು ಸದಾ ಡ್ಯಾಶ್ ಇರುತ್ತದೆ. ಇಲ್ಲಿ ಉತ್ತರ ತೆರೆದೆ. ನೋಡಿ, ಇದರ ಬಾಗಿಲು ಸದಾ ತೆರೆದೇ ಇರುತ್ತದೆ.
ಕೊನೆಯದು, ಮಲ್ಲಜ್ಜಿಯ ಮಳಿಗೆ ನನಗೆ ಒಂದು ಡ್ಯಾಶ್ ಇದ್ದಂತೆ. ಉತ್ತರ ಜಾದುಲೋಕ. ಮಲ್ಲಜ್ಜಿಯ ಮಳಿಗೆ ನನಗೆ ಒಂದು ಜಾದುಲೋಕ ಇದ್ದಂತೆ. ನೋಡಿ ಮಕ್ಕಳೇ, ನಾವು ಇಂದಿನ ತರಗತಿಯಲ್ಲಿ ಏನು ಮಾಡಿದ್ದೀವಿ? ಮಲ್ಲಜ್ಜಿಯ ಮಳಿಗೆ ಪಾಠದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡಿದ್ದೀವಿ. ಮುಂದಿನ ತರಗತಿಯಲ್ಲಿ ಮುಂದಿನ ಪಾಠವನ್ನು ಮತ್ತು ಅದರ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ನಿಮಗೇನಾದರೂ ಸಂದೇಹವಿದ್ದರೆ ನೀವು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಇನ್ನೊಮ್ಮೆ ತಿಳಿಸುವಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿರುತ್ತೇನೆ. ಇದನ್ನು ಟೈಪ್ ಮಾಡುವಂತಹ ಸಂದರ್ಭದಲ್ಲಿ ಸಣ್ಣ ಪುಟ್ಟ ತಪ್ಪುಗಳಾಗಿರುತ್ತವೆ, ದಯಮಾಡಿ ಅವುಗಳನ್ನ ಕ್ಷಮಿಸಿ. ಮುಂದಿನ ತರಗತಿಯಲ್ಲಿ ನಾವು ಮುಂದಿನ ಪಾಠವನ್ನು ಮಾಡೋಣ. ಎಲ್ಲರಿಗೂ ನಮಸ್ಕಾರ.